Good morning ಎಲ್ರಿಗೂ. ಎಲ್ಲರೂ ಹೇಗಿದ್ರೆ? ಎಲ್ಲರೂ ತುಂಬ ಚೆನ್ನಾಗಿದ್ದಾರೆ ಅಂತ ಅನ್ಕೊಂತೀನಿ. ತಮ್ಮನಲ್ಲೂ ಟೈಟಲಲ್ಲಿ ಆಲ್ರೆಡಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ ಬಿಹಾರಲ್ಲಿ ಫೋನ್ ಕಳೆದೋಗಿದೆ ಅಂತ. ಬಟ್ ನಿಮ್ಗೆ ಆಲ್ರೆಡಿ ಒಂದು ಯೋಚನೆನೂ ಬರ್ತಾ ಇರುತ್ತೆ, ಏನು ಇವನು ಫೋನ್ ಕಳೆದೋಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಮನೇಲಿ ಆರಾಮಾಗಿ ಕಾಫಿ ಕುಡ್ಕೊಂಡಿದ್ದಾನೆ ಅಂತ ನಿಮ್ಗೆ ಆಲ್ರೆಡಿ ತಲೆಯಲ್ಲಿ ಬಂದಿರುತ್ತೆ. ಇದು ಒಂದು ದೊಡ್ಡ ಕತೆ. ಈ ಕತೆ ಅರ್ಥ ಆಗಬೇಕು ಅಂತಂದರೆ ಒಂದು ವೀಡಿಯೋ ಇದೆ, ಆ ವಿಡಿಯೋನ ನೋಡಿಕೊಂಡು ಬನ್ನಿ.
ಬಿಹಾರಲ್ಲಿ ಒಂದು ಹಬ್ಬ ನಡೆಯುತ್ತೆ, ಅದು chhath puja ಅಂತ ಹೇಳ್ತಾರೆ. ಈ chhath puja ಅಂತಂದರೆ ಏನು ಸಾಮಾನ್ಯವಾದ ಪೂಜೆ ಅಲ್ಲ, ವರ್ಷ ವರ್ಷ ನಡೆಯುತ್ತೆ. ಬಟ್ ವರ್ಷದಲ್ಲಿ ಒಂದು ಸರಿ ನಡೆಯುತ್ತೆ. ಅಷ್ಟು ಇಂಪಾರ್ಟೆಂಟ್ ಹಬ್ಬ ಇದು. ಎಷ್ಟು ಇಂಪಾರ್ಟೆಂಟು ಅಂತಂದರೆ ಈ ಹಬ್ಬಕ್ಕೆ ಸ್ಪೆಷಲ್ ಟ್ರೈನ್ ಬಿಡ್ತಾರೆ. ಭಾರತದ ಮೂಲೆ ಮೂಲೆಯಲ್ಲಿ ಇರೋ ಈ ಬಿಹಾರ ಜನಗಳು ಬಿಹಾರದಲ್ಲಿ ಬಂದು ಹಬ್ಬ ಸೆಲೆಬ್ರೇಟ್ ಮಾಡೋದಕ್ಕೆ ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಮನೆಯಿಂದ ಗಂಗಾ ಮಾತೆಗೆ ಪೂಜೆ ಮಾಡೋದಕ್ಕೆ ಗಂಗಾ ನದಿ ಹತ್ರ ಹೋಗ್ತಾರೆ. ಆಲ್ರೆಡಿ ಒಂದು ಗಂಟೆಗೆಲ್ಲ ಹೋಗಿದ್ದಾರೆ ಪೂಜೆ ಮಾಡೋದಕ್ಕೆ. ನಾವು ಈಗ ಹೋಗ್ತಾ ಇದ್ದೀವಿ, ಐದು ಗಂಟೆಗೆ ಎದ್ದು ಹೋಗ್ತಾ ಇದ್ದೀವಿ. ಭೋಜ್ಪುರಿ ಸಾಂಗ್ಸ್ ಕೇಳಿದ್ದೆ ಎಲ್ಲ ಫಸ್ಟ್ ಇಲ್ಲಿ ಬತ್ತಿದ ತಕ್ಷಣ ಅವೇ ಸಾಂಗ್ಸು ಬೆಳಿಗ್ಗೆಯಿಂದ ಸಂಜೆವರೆಗೂ ರಾತ್ರೆಲ್ಲ ಫುಲ್ ಈ ಭೋಜ್ಪುರಿ ಸಾಂಗ್ಸ್ ಆಗ್ತಾ ಇರ್ತಾರೆ. ಕಿವಿ ನೆಕ್ಸ್ಟ್ ಲೆವೆಲ್ ಇಲ್ಲಿ. ಓ ಸೂರ್ಯೋದಯ ಆಗೋ ಟೈಮ್ಗೆ ಹೆಣ್ಮಕ್ಳು ಬರ್ತಾರೆ. ಮನೆಯಲ್ಲಿರೋ ಹೆಣ್ಮಕ್ಳೆಲ್ಲ ಬಂದು ನೀರೆಲ್ಲ ಮುಳುಗಿ ಇಲ್ಲಿ ಪೂಜೆ ಮಾಡ್ತಾರೆ. ಬಟ್ ಈಗಿನ ಯಾರು ಬಂದಿಲ್ಲ, ನಾವು ಗಂಡ್ಮಕ್ಳು ಬಂದು ಇಲ್ಲಿ ಎಲ್ಲ ಅರೇಂಜ್ ಮಾಡಿ ಸುಮ್ಮನೆ ಓಡಾಡ್ತಾ ಇದೀವಿ ಅಷ್ಟೇ. ರಾಕೆಟ್ ಕೈಯಲ್ಲೇ ಇಟ್ಕೊತಾರೆ ನೋಡು. ಪಟಾಕಿನ ರಾಕೆಟ್ ಮೇಲ್ಗಡೆ ಬಿಡ್ತಾರೆ, ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಸ್ಟಿಲ್ ಈಗಲೂ ಸರ್ಕಸ್ ಮಾಡ್ತಾ ಇದ್ದಾರೆ ಪಾಪ, ಭಯನೇ ಇಲ್ಲ ಹುಲಿಗೆ.
ಬೆಳಿಗ್ಗೆ ಎದ್ದು ಯಾರ ಮುಖ ನೋಡಿದ್ನೋ ಗೊತ್ತಿಲ್ಲ, ನನ್ಗೆ ಟೈಮ್ ಸರಿ ಇಲ್ಲ ಇವತ್ತು. ಅಲ್ಲಿ ಗಂಗಾ ಘಾಟ್ ಹತ್ರ ಪೂಜೆ ಮಾಡೋಕ್ಕೆ ಹೋದಾಗ ಅನ್ಎಕ್ಸ್ಪೆಕ್ಟೆಡಾಗಿ ನನ್ನ ಫೋನ್ ಕಳೆದೋಯ್ತು. ತುಂಬ ಬೇಜಾರಾಗೋಯ್ತು, ನನಗೆ ಏನು ಮಾಡೋಕು ಅಂತ ಅರ್ಥ ಆಗಲಿಲ್ಲ. ಸೀದಾ ಮನೆಗೆ ಬಂದ್ಬಿಟ್ಟೆ, ಫ್ರೆಂಡ್ ಮನೆಗೆ. ಫೋನ್ ಕಳೆದೋಯ್ತು ನಂದು. ಈಗ ಏನು ಮಾಡೋದು? ತುಂಬ ದಿನ ಟ್ರಾವೆಲ್ ಪ್ಲಾನ್ ಮಾಡ್ಕೊಂಡ್ಬಂದಿದ್ದೆ, ಅದರಲ್ಲಿ ತುಂಬ ಫುಟೇಜಸ್ ಇದ್ವು, ನಾರ್ತ್ ಈಸ್ಟು ಆಲ್ರೆಡಿ ಎಡಿಟ್ ಮಾಡಿ ಕೆಲವು ಅಪ್ಲೋಡ್ ಮಾಡಬೇಕಿತ್ತು ವೀಡಿಯೋ. ಹಿಂಗಾಗೋಯ್ತು ಅದು, ನನ್ನ ಮಿಸ್ಟೇಕೇ ಅದು. ಜೋಬಲ್ಲಿ ಪವರ್ ಬ್ಯಾಂಕ್ ಜೊತೆಗೆ ನನ್ನ ಫೋನ್ ಇಡೋಕೆ ಹೋದೆ, ಅದು ಬೇರೆ ಅಲ್ಲಿ ತುಂಬ ಜನ ಪಟಾಕಿ ಹಚ್ತಾಯಿದ್ರು, ಅಲ್ಲಿ ನಡೆದಿದ್ದು. ಗೊತ್ತಿಲ್ಲ, ಯಾರನ್ನ ಫೋನ್ ಸಿಕ್ಕಿರ್ಬೋದು. ಫೋನ್ ಮಾಡಿದೆ ನಾನು, ಜಸ್ಟ್ ಇನ್ನೊಂದು ಐದು ನಿಮಿಷದಲ್ಲೇ ಫೋನ್ ಇಲ್ಲ ಅಂತ ಫೋನ್ ಮಾಡಿದೆ ಫ್ರೆಂಡಿಂದ. ಸ್ವಿಚ್ ಆಫ್ ಬಂತು, ಸ್ವಿಚ್ ಆಫ್ ಮಾಡಿ ಎತ್ತಿಟ್ಬಿಟ್ಟವ್ರೆ. ಬ್ರೋ ಇದ್ದಾರಲ್ಲ, ಅವ್ರು ಪಾಪ ತುಂಬ ಹೆಲ್ಪ್ ಮಾಡಿದ್ರು. ಅವ್ರ ಫ್ರೆಂಡ್ಸ್ಗೆಲ್ಲ ಹೇಳಿ ಲೋಕಲ್ ಶಾಪ್ಸಲ್ಲೆಲ್ಲ ಹೋಗ್ಬಿಟ್ಟು ಹೇಳ್ತಿದ್ದಾರೆ, ಯಾರನ್ನ ಫೋನ್ ಮಾರಕ್ಕೆ ಬಂದರೆ ಹೇಳ್ರಿ, ಇನ್ಫಾರ್ಮ್ ಮಾಡಿರಿ ಅಂತ. ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ. ಬಟ್ ಏನು ಮಾಡೋದು, ಫೋನ್ ಸಿಗಲ್ಲ. ಫೋನ್ ತಗೊಂಡ್ರೆ ಏನು ಪೆದ್ದ ಅಲ್ಲ, ಸ್ವಿಚ್ ಆಫ್ ಮಾಡಿರ್ತಾನೆ. ಮೇನ್ ಸ್ವಲ್ಪ ಫೋಟೋಸ್ ಇದ್ವು, ನನ್ನ ಮೇನ್ ಸ್ವಲ್ಪ ಕೆಲವು ಕ್ಲಿಪ್ಸ್ ಇದ್ವು, ಆಮೇಲೆ ಎಡಿಟ್ ಮಾಡಿರೋ ಲಾಗ್ಸ್ ಇದ್ವು. ತುಂಬ ಟೈಮ್ ತಗೊಂಡು ಎಡಿಟ್ ಮಾಡಿದ್ದೆ ನಾನು. ಫೋನಲ್ಲಿ ಎಡಿಟ್ ಮಾಡ್ತಿದ್ದೀನಿ ಈ ಲಾಗ್ಸ್ ಎಲ್ಲ. ಹತ್ತತ್ರ ನಾಲ್ಕರಿಂದ ಐದು ಅವರ್ ಎಡಿಟ್ ಮಾಡಿದ್ದೀನಿ. ತಲೆನೋವು ಎಷ್ಟು ಡಿಸ್ಪ್ಲೇ ನೋಡಿ ನೋಡಿ ತಲೆನೋವು ಬಂದಿತ್ತು. ಅಷ್ಟು ಕಷ್ಟ ಬಿದ್ದು ಎಡಿಟ್ ಮಾಡಿದ್ದೆ, ಆ ವೀಡಿಯೋ ಎಲ್ಲ ಹೊರಟೋದು. ಛಟ್ ಪೂಜೆ ಅನ್ನೋದು ಬಿಹಾರಲ್ಲಿ ಫೇಮಸ್ ಪೂಜೆ ಅಲ್ವಾ. ಇಲ್ಲೇನು ಮಾಡ್ತಾರೆ ಅಂತಂದರೆ, ಛಟ್ ಪೂಜಾದಲ್ಲಿ ಮುಖ್ಯವಾಗಿ ಸೂರ್ಯನಿಗೆ ಪೂಜೆ ಮಾಡ್ತಾರೆ. ಸೂರ್ಯನಿಂದ ನಮ್ಗೇನೆಲ್ಲ ಸಿಕ್ಕಿದೆ, ಸೂರ್ಯನಿಗೆ ಒಂದು ಧನ್ಯವಾದ ಹೇಳೋ ಪೂಜೆ ಇದು. ಅಂದರೆ ಸೂರ್ಯನಿಂದ ಮಳೆ ಬರುತ್ತೆ, ಪ್ರಕೃತಿಯಲ್ಲಿ ಗಿಡ ಮರ ಎಲ್ಲ ಬೆಳೀತವೆ, ಸೂರ್ಯನ ಬೆಳಕಿನಿಂದ ಏನೇನೆಲ್ಲ ಹೆಲ್ಪ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಧನ್ಯವಾದ ಹೇಳೋ ಒಂದು ಪೂಜೆ ಇದು ಛಟ್ ಪೂಜೆ ಅಂತ. ಬಿಹಾರದಲ್ಲಿ ಈ ಪೂಜೆನ ಮಾತ್ರ ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ತಾರೆ, ತುಂಬ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಈ ಪೂಜೆನ. ಬಿಹಾರಿ ಲ್ಯಾಂಗ್ವೇಜಲ್ಲಿ ಮಾವಿನ ತೋಟನ ಗಾಚಿ, ಗಾಚಿನ ಗಾಚಿ ಅಂತ ಹೇಳ್ತಾರಂತೆ.
Gachi, mango tree means mango.
ಗಾಚಿ.
Uh, there are bunches of tree na, so they called uh, gachi.
ಹಾಂ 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 हम्म हम बोलते हैं कन्नड़ा में माविन तोटा। तोटा मतलब वो ऐसा बहुत ज़्यादा पेड़ एक ही प्लेस में होता है ना, उसको तोटा बोलते हैं।
हाँ
ನಾವು ಮಾಮೂಲಿ ಮಾವಿನ ತೋಟ ಅಂತೀವಲ್ಲ, ಇವರು ಗಾಚಿ ಅಂತ ಹೇಳ್ತಾರೆ. ಓ ಮ್ಯಾಂಗೋ इधर ज़्यादा मिल मिलेगा ना सीज़न में.
हाँ, इधर ज़्यादा मैंगो।
ಹಾಂ, ಆ ಕಡೆ ಲಾಸ್ಟ್ ಹೋದರೆ उसको क्या बोलते, ಚೋರ್.
हम्म उसको चौर, हाँ, वो पूरा फार्मिंग किसान लोग, फार्मर्स लोग।
ಹ್ಞೂ ಹಾಂ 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 ಮಾಮೂಲಿ ಹೊಲದಲ್ಲಿ ಕೆಲಸ ಮಾಡ್ತಾರಲ್ಲ, ಹೊಲದ ಜಮೀನು ಇರುತ್ತಲ್ಲ ನಾರ್ಮಲ್ಲು, ಅದನ್ನು ಚಾರ್ ಅಂತ ಹೇಳ್ತಾರಂತೆ ಅವ್ರ ಭಾಷೆಯಲ್ಲಿ. ನಮ್ಮ ಭಾಷೆಯಲ್ಲಿ ಅಂತ ಗೊತ್ತಲ್ಲ, ಮಾಮೂಲಿ ಹೊಲ ಜಮೀನು ಅದು ಇದು ಅಂತ ಹೇಳ್ತೀವಿ. ನಡ್ಕೊಂಡು ಹೋಗ್ತಾ ಇದೀವಿ, ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಿಲ್ಲ.
ಆ್ಯಕ್ಚುಲಿ ಅದು ಬಿಹಾರಲ್ಲಿ ವೀಡಿಯೋ ಮಾಡಿದ್ದು. ನಾನು ಅಸ್ಸಾಮಿಂದ ಡೈರೆಕ್ಟಾಗಿ ಬಿಹಾರ್ಗೆ ಹೋದೆ. ಅಲ್ಲೂ ವಿದ್ಯಾಪಟಿಧಾಮ್ ಅಂತ ಒಂದು ಹಳ್ಳಿ ಇದೆ, ಅಲ್ಲಿ ಛಟ್ ಪೂಜಾ ಮಾಡ್ತಾರೆ. ಛಟ್ ಪೂಜಾ ಅಂತಂದರೆ ಸೂರ್ಯನಿಗೆ ಧನ್ಯವಾದ ಹೇಳೋ ಒಂದು ದೊಡ್ಡ ಫೇಮಸ್ ಪೂಜೆ ಬಿಹಾರದಲ್ಲಿ ವರ್ಷ ವರ್ಷ ಮಾಡ್ತಾರೆ. ಸೊ ಆ ಛಟ್ ಪೂಜೆಗೆ ನಾನು ಹೋದಾಗ ಅಲ್ಲಿ ದಿವ್ಯಾಂಶು ಅಂತ ಒಬ್ಬ ಫ್ರೆಂಡ್ ಆಗಿದ್ದರು, ಅವ್ರ ಮನೇಲಿ ಹೋಗಿದ್ದೆ ನಾನು. ಈಗ ನೀವು ಆ ವೀಡಿಯೋದಲ್ಲಿ ನೋಡ್ದಂಗೆ ನಾನು ಬೆಳಿಗ್ಗೆ ಐದು ಗಂಟೆಗೆಲ್ಲ ಹೋಗ್ಬಿಟ್ಟು ಅಲ್ಲಿ ಪೂಜೆ ಎಲ್ಲ ಮಾಡ್ತಾಯಿದ್ರು, ವೀಡಿಯೋ ಎಲ್ಲ ಮಾಡ್ತಾಯಿದ್ದೆ. ಆ ಜಾಗದಲ್ಲಿ ಓಡಾಡ್ತಾಯಿದ್ದೆ. ಫುಲ್ಲು ಜನ ಹೆಂಗೆ ಅಂದರೆ ಪಟಾಕಿಗಳು ಹಾಕ್ಕೊಂಡು ಫುಲ್ಲು ಎಲ್ಲ ಜೋಶಲ್ಲಿದ್ದರು. ನಾನು ಕೂಡ ವೀಡಿಯೋ ಮಾಡ್ತಾ ಇರ್ಬೇಕಾದ್ರೆ ಬಲಗಡೆ ಜೋಬಲ್ಲಿ ಪವರ್ ಬ್ಯಾಂಕ್ ಇತ್ತು. ಪವರ್ ಬ್ಯಾಂಕ್ ಜೊತೆಲಿ ನಾನೇನು ಮಾಡಿದೆ, ಒಂದು ಕೈಲಿ ಕ್ಯಾಮ್ರಾ ಇತ್ತು, ಇನ್ನೊಂದು ಕೈಲಿ ಫೋನ್ ಇತ್ತು. ಹುಡುಗರ ಜೊತೆ ಸೆಲ್ಫಿ ತಗೊಂಡೆ. ಸೆಲ್ಫಿ ತಗೊಂಡು ಫೋನ್ ತಗೊಂಡು ಜೋಬಲ್ಲಿ ಇಟ್ಕೊಳ್ಳೋ ಟೈಮಲ್ಲಿ ಫುಲ್ಲು ಪಟಾಕಿಗಳೆಲ್ಲ ಇಡ್ತಾಯಿದ್ರು. ನಾನೇನು ಮಾಡಿದೆ, ಸ್ವಲ್ಪ ಮೇಲ್ಗಡೆ ಸ್ಟೆಪ್ಸ್ ಹತ್ತಿ ಮೇಲ್ಗಡೆ ಹೋದೆ. ಸಡನ್ನಾಗಿ ನನ್ನ ಫೋನ್ ಬಿದ್ದೋಗುತ್ತೆ ಗೊತ್ತಿಲ್ಲ. ಅಲ್ಲಿಂದ ಒಂದು ಒಂದು ಐವತ್ತು ಮೀಟ್ರ್ ಮುಂದೆ ಹೋಗಿ ನಾನು ನನ್ನ ಫ್ರೆಂಡು ಬೇರೆ ಲೊಕೇಶನ್ ಏನೋ ನೋಡೋಕೆ ಹೋದ್ವಿ. ಆ ಹೋದ್ಮೇಲೆ ಅಲ್ಲಿ ನನಗೆ ಗೊತ್ತಾಯಿತು, ಫೋನಲ್ಲಿ ಓನ್ಲಿ ಪವರ್ ಬ್ಯಾಂಕ್ ಐತಲ್ಲ ಅಂತ ನೋಡ್ತೀನಿ, ಫೋನ್ ಇಲ್ಲ. ಆ್ಯಕ್ಚುಲಿ ಫೋನ್ ಯಾರೂ ಕದ್ದಿಲ್ಲ, ನಾನೇ ಬೀಳಿಸ್ಕೊಂಡಿರೋದು. ಇದನ್ನು ಕ್ಲಿಯರಾಗಿ ಹೇಳ್ತೀನಿ. ನಾನು ಫೋನ್ ಬೀಳಿಸ್ಕೊಂತಿದ್ದ ತಕ್ಷಣ ಯಾರೋ ಫೋನ್ ತಗೊಂಡಿದ್ದಾರೆ, ಸ್ವಿಚ್ ಆಫ್ ಮಾಡಿದ್ದಾರೆ. ಜಸ್ಟ್ ಐದು ನಿಮಿಷದಲ್ಲೇ ಫೋನ್ ಮಾಡಿದೆ, ಫೋನ್ ಸ್ವಿಚ್ ಆಫು. ಯಾರೋ ಎತ್ತಿಟ್ಕೊಬಿಟ್ಟಿದ್ದಾರೆ ಅಂತ ಗೊತ್ತಾಯಿತು. ಫೋನ್ ಕಳೆದೋಗ್ತಿದ್ದ ತಕ್ಷಣ ಫುಲ್ಲು ಲೋಕಲ್ ಅಲ್ಲೆಲ್ಲ ಹುಡುಕಿದ್ವಿ. ಅಲ್ಲಿ ಗೊತ್ತಿರೋ ಹುಡುಗರಿಗೆಲ್ಲ ಹೇಳಿದ್ವಿ. ಗಂಗಾ ಘಾಟಿಂದ ದಿವ್ಯಾಂಶ್ ಅಂತ ಫ್ರೆಂಡ್ ಇದ್ದಾರಲ್ಲ, ಅವ್ರ ಮನೆಗೆ ಹೊರಟೋದೆ. ಮತ್ತು ಬೆಳಿಗ್ಗೆ ನಾನು ಬೇಜಾರಲ್ಲಿ ಇರೋದು ನೋಡಿ ಅವರು ದಿವ್ಯಾಂಶು ಅಂತ ಪಾಪ ಅವರು ಹೊಲ ಆಮೇಲೆ ಅವ್ರ ಊರು ಎಲ್ಲ ತೋರ್ಸ್ಕೊಂಡು ಕರ್ಕೊಬಂದರು. ಅದಾದಮೇಲೆ ನಾನು ಬೇಗ ಹಿಂದೆಯೇ ಒಂಬತ್ತು ಗಂಟೆಗೆ ಅಷ್ಟರೊಳಗಡೆ ನಾನು ಸಿಮ್ ಲಾಕ್ ಮಾಡಿಸ್ಬಿಟ್ಟಿದ್ದೆ. ಅದಾದಮೇಲೆ ಅವರಮ್ಮ ಇದ್ದಾರೆ, ದಿವ್ಯಾಂಶು ಅಂತ ಒಬ್ಬ ಹುಡುಗ ಇದ್ದಾರೆ, ಅವರು ಅವರಮ್ಮ ಪಾಪ ಅವ್ರದ್ದು ಯಾವುದೋ ಒಂದು ಫೋನ್ ಇತ್ತು ಮನೇಲಿ, ಯಾರು ಯೂಸ್ ಮಾಡ್ತಿರಲಿಲ್ಲ, ರೆಡ್ಮಿ ನೋಟ್ ಸೆವೆನ್ ಯಾವುದೋ ಇದೆ, ಆ ಫೋನ್ ಕೊಟ್ಟರು. ಅದನ್ನು ತಗೊಂಡು ನಾನು ಅದರಲ್ಲಿ ಸಿಮ್ ಹಾಕ್ಕೊಂಡು ಯೂಸ್ ಮಾಡ್ತಾಯಿದ್ದೆ. ನನಗೆ ಅಷ್ಟು ಹೆಲ್ಪ್ ಮಾಡಿದ್ರು ಅವರು. ಆಮೇಲೆ ಅಲ್ಲಿ ಲೋಕಲ್ ಶಾಪ್ಸಲ್ಲೆಲ್ಲ ಹೋಗಿ ಹೇಳಿದ್ವಿ, ಯಾರೋ ಫೋನ್ ಕೊಟ್ಟರೆ ನಮಗೆ ಹೇಳಿ ಅಂತ. ಸೊ ಹಂಗೆಲ್ಲ ಮಾಡಿಬಿಟ್ಟು ನಾನೇನು ಮಾಡಿದೆ, ಡೈರೆಕ್ಟಾಗಿ ಬೆಂಗಳೂರಿಗೆ ಟಿಕೆಟ್ ಬುಕ್ ಮಾಡ್ಕೊಂಡು ರೈಲ್ವೆ ಸ್ಟೇಷನಲ್ಲಿ, ಪಟ್ನಾ ರೈಲ್ವೆ ಸ್ಟೇಷನಲ್ಲಿ ಬಂದು ಕೂತ್ಕೊಂಡಿದ್ದೆ. ಏಳುವರೆ ಎಂಟು ಗಂಟೆ ಆಯಿತು. ಸಿಮ್ಮು ಮೂರು ಗಂಟೆ ಆ್ಯಕ್ಟಿವೇಷನ್ ಆಗಿತ್ತು ನಂದು. ಏಳು ಗಂಟೆಗೆ ಒಂದು ಫೋನ್ ಬಂತು, ಯಾವುದೋ ಅನ್ನೋ ನಂಬರಿಂದ. ಆವಾಗ ಫೋನ್ ಪಿಕ್ ಮಾಡಿ ಮಾತಾಡ್ತೀನಿ, ಹಿಂದಿಲಿ ಮಾತಾಡ್ತಿದ್ರು. ಹಾಂ ಹಲೋ ಭಯ್ಯ, ನಿಮ್ಮ ಫೋನ್ ಸಿಕ್ಕಿದೆ ಅಂತ ಹೇಳಿ ಏನೋ ಹೇಳಿದ್ರು. ನಾನು ನಿಜ ಎಷ್ಟು ಶಾಕ್ ಆಗೋದೆ, ಫೋನ್ ಸಿಕ್ತಾ ನಂದ, ಹೌದಾ, ಎಲ್ಲಿ, ಯಾವಾಗ, ಯಾರು, ಏನೇನೋ ಕ್ವಶನ್ಸ್ ಕೇಳ್ತಾಯಿದ್ದೀನಿ. ಆ್ಯಕ್ಚುಲಿ ಅದೇ ಊರಲ್ಲೇ ಕಳ್ಕೊಂಡಿರೋದು, ವಿದ್ಯಾಪಟಿಧಾಮ್ ಅಂತ. ಅದೇ ಊರು ಜನಕ್ಕೆ ಯಾರಿಗೋ ಶಾಪರ್ಗೆ ಸಿಕ್ಕಿದೆ. ಅವ್ರು ಫೋನ್ ಮಾಡಿದ್ರಲ್ಲ ಶಾಕು, ಫೋನ್ ಲಾಕ್ ಆಗಿತ್ತಲ್ಲ, ಇವ್ರು ಹೆಂಗೆ ನಂಬರ್ ಸಿಕ್ತು ಅಂತ ನನಗೆ ಡೌಟ್ ಇತ್ತು. ಅವ್ರು ಏನು ಮಾಡಿದ್ದಾರೆ ಅಂದರೆ, ನನ್ನ ಫೋನಲ್ಲಿ ಇದ್ದಿದ್ದ ಮೆಮೊರಿ ಕಾರ್ಡನ್ನ ತೆಗೆದುಬಿಟ್ಟು ಅವ್ರ ಫೋನ್ಗೆ ಹಾಕ್ಕೊಂಡಿದ್ದಾರೆ. ಅದರಲ್ಲಿ ನನ್ನ ಆಧಾರ್ ಕಾರ್ಡ್ ಫೋಟೋ ಇತ್ತು, ಅದರಲ್ಲಿ ನಂಬರ್ ತೊಗೊಂಡು ನನಗೆ ಫೋನ್ ಮಾಡಿದ್ದಾರೆ.
ನಿಜ ಗ್ರೇಟ್. ಆಮೇಲೆ ಫೋನ್ ಮಾಡಿ ಹಿಂಗೆ ಫೋನ್ ಸಿಕ್ಕಿದೆ ಅಂತ ಹೇಳಿದ್ರು. ನಾನೇನು ಮಾಡಿದೆ, ನನ್ನ ಫ್ರೆಂಡಿಗೆ ಹೇಳ್ಬಿಟ್ಟು ಫೋನ್ ಕಲೆಕ್ಟ್ ಮಾಡ್ಕೊಳಕ್ಕೆ ಹೇಳಿದೆ. ಸೊ ಹಂಗೆ ನನ್ನ ಫೋನು ಫೈನಲಿ ಅದು ಸಿಕ್ತು ಅಲ್ಲಿ ಬಿಹಾರಲ್ಲಿ. ಬಟ್ ಆದರೆ ನಿಮ್ಗೆ ಆಲ್ರೆಡಿ ಒಂದು ಡೌಟ್ ಬಂದಿರ್ಬೋದು, ಶಾಪ್ ಹತ್ರ ಹೆಂಗೆ ಬಂತು ಫೋನು ಅಂತ. ಫೋನ್ ಕಳೆದೋಗಿದ್ದು ಗಂಗಾ ಘಾಟ್ ಹತ್ರ ಅಲ್ವಾ, ಈ ಶಾಪ್ ಅವ್ರಿಗೆ ಹೆಂಗೆ ಫೋನ್ ಸಿಕ್ತು ಅಂತ ಒಂದು ಡೌಟ್ ಇರ್ಬೋದು. ಅಲ್ಲೇನಾಗಿದೆ ಅಂದರೆ, ಒಬ್ಬ ಚಿಕ್ಕ ಹುಡುಗನಿಗೆ ಫೋನ್ ಸಿಕ್ಕೈತೆ ಅಲ್ಲಿ. ಅದನ್ನು ಅವ್ನು ಸ್ವಿಚ್ ಆಫ್ ಮಾಡಿದ್ದಾನೆ. ಸ್ವಿಚ್ ಆಫ್ ಮಾಡಿ ಒಂದು ಶಾಪ್ ಹತ್ರ ತೊಗೊಂಡೋಗಿದ್ದಾನೆ ಸೇಲ್ ಮಾಡೋದಕ್ಕೆ ಅಂತ. ಎಷ್ಟಾಗುತ್ತೋ ಅಷ್ಟು ಸೇಲ್ ಮಾಡೋಣ ಅಂತ ಹೋಗಿದ್ದಾನೆ. ಆ ಶಾಪ್ ಓನರು ಸ್ವಲ್ಪ ಏನೋ ಬುದ್ಧಿವಂತ ಪಾಪ ಒಳ್ಳೆ ವ್ಯಕ್ತಿ ಇರ್ಬೋದು. ಅವ್ರು ಇಸ್ಕೊಂಡು ಫೋನ್ ತಗೊಂಡು ಇದು ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಹುಡುಗನ ಭಯ ಬೀಳಿಸ್ಬಿಟ್ಟು ಕಳಿಸ್ಬಿಟ್ಟವ್ರೆ. ಆಮೇಲೆ ಅವ್ರು ನನ್ನ ನಂಬರ್ ತೊಗೊಂಡು ಫೋನ್ ಮಾಡಿದ್ದಾರೆ. ಹಿಂಗೆ ನನ್ನ ಫೋನು ಸಿಕ್ತು. ದೊಡ್ಡ ಸ್ಟೋರಿನೇ ಇದು. ಈಗ ಅದೇ ಫೋನು ಬಿಹಾರಿಂದ ಒಬ್ಬ ಹುಡುಗ ಬರ್ತಾನೆ ಜಿಗಣಿಲಿ ಕೆಲಸ ಮಾಡೋಕ್ಕೆ. ಆ ಹುಡುಗನ ಜೊತೆ ಕೊಟ್ಟು ಕಳಿಸಿದಾರಂತೆ. ಈಗ ಆ ಫೋನ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಕು. ಸೊ ಈಗ ಹೋಗಿ ಆ ಫೋನ್ ಕಲೆಕ್ಟ್ ಮಾಡ್ಕೋಬೇಕು. ಈಗ ನಾನು ಜಿಗಣಿಗೆ ಹೋಗ್ಬೇಕು. ಜಿಗಣಿ ಇಲ್ಲಿಂದ ನಲವತ್ತೆಂಟು ಕಿಲೋಮೀಟ್ರ್ ತೋರಿಸ್ತಾ ಇದೆ ನೈಸ್ ರೋಡ್ ಮೇಲೆ. ಸೊ ಅದಕ್ಕೆ ನಾನು ಮೆಟ್ರೋದಲ್ಲಿ ಹೋಗ್ತೀನಿ. ಗಾಡಿ ಮೆಟ್ರೋ ಸ್ಟೇಷನ್ ಹತ್ರ ಪಾರ್ಕಿಂಗಲ್ಲಿ ಹಾಕ್ಬಿಟ್ಟು ಹೋಗ್ಬೇಕು. ಇದೇ ಮೆಟ್ರೋ ಸ್ಟೇಷನ್ನು. ಆ್ಯಕ್ಚುಲಿ ಪಾರ್ಕಿಂಗ್ ಇಲ್ಲಿರಬೇಕಿತ್ತು. ನಮ್ಮ ಗಾಡಿ ಈ ಶೀಟ್ ಇದಾವಲ್ಲ ಅದರಿಂದ ಹಾಕಿದ್ದೀವಿ. ಎಕ್ಸಿಬಿಷನ್ ಇದೆ, ಅದಕ್ಕೋಸ್ಕರ ಗಾಡಿ ಜಾಸ್ತಿ ಇದ್ದಾವೆ. ಪಾರ್ಕಿಂಗ್ ಜಾಗ ಇಲ್ದಂಗೆ ಅಲ್ಲಿ ಹಾಕಿ ಬಂದಿದ್ದಾಯಿತು.
Rage on that beat, going crazy.
J P Nagar ಅಲ್ವಾ?
ಹ್ಞೂ ಫುಲ್ ಖಾಲಿ, ಎಲ್ಲೋ ಒಂದು ಇಬ್ಬರು ಮೂವರು ಕುಂತಿದ್ದಾರೆ ಅಷ್ಟೇ. ಜಯಪ್ರಕಾಶ್ ನಗರಕ್ಕೆ ಮೆಟ್ರೋದಲ್ಲಿ ಅಂತೂ ಇಂತೂ ರೀಚ್ ಆದೆ. ಬಟ್ ಪ್ರಾಬ್ಲಮ್ ಏನಂದರೆ ಅಲ್ಲಿಂದ ಡೈರೆಕ್ಟಾಗಿ ಜಿಗಣಿಗೆ ಬಸ್ ಇಲ್ವಂತೆ. ಸೊ ಅಲ್ಲಿ ಇಲ್ಲಿ ಕೇಳ್ಕೊಂಡು ಒಂದು ಎರಡು ಮೂರು ಬಸ್ ಚೇಂಜ್ ಮಾಡಿ ಮೂರು ಗಂಟೆ ಜಿಗಣಿಗೆ ರೀಚ್ ಆದೆ. ಸೊ ಆ ಮೂರು ಗಂಟೆ ಜರ್ನಿನ ನಾನು ನಿಮಗೆ ತೋರ್ಸೋಕ್ಕಾಗಲ್ಲ, ತುಂಬ ಜಾಸ್ತಿ ಹೊತ್ತಾಗುತ್ತೆ. ಸೊ ಅದಕ್ಕೆ ಜಸ್ಟ್ ಮೂವತ್ತು ಸೆಕೆಂಡಲ್ಲಿ ನೋಡ್ಕೊಂಬನ್ನಿ. ಒಂದು ಗಂಟೆಗೆ ಹೊರಟಿದ್ದು ನಾನು, ಹತ್ತತ್ರ ನಾಲ್ಕು ಗಂಟೆ ಆಗೈತೆ. ಮೂರು ಅವರು ಎಲ್ಲಿಂದ ಗೊತ್ತಾ, ಜಯಪ್ರಕಾಶ್ ನಗರದಿಂದ ಇಲ್ಲಿಗೆ ಬರೋದಕ್ಕೆ ಮೂರು ಅವರ್ ಆಗೈತೆ. ಅಂದರೆ ಡೈರೆಕ್ಟ್ ಬಸ್ ಸಿಗಲಿಲ್ಲ ನನಗೆ. ನಾನು ಸುತ್ತಾಡ್ತಾ ಇದ್ದೀನಿ, ಗೊತ್ತಿಲ್ಲ ನನಗೆ. ನಾನು ಡೈರೆಕ್ಟ್ ಮೆಜೆಸ್ಟಿಕ್ಕಿಂದ ಬಸ್ ತಗೊಂಡಿದ್ರು ಕೂಡ ಸೀದಾ ಇಲ್ಲಿಗೆ ಬಂದ್ಬಿಡ್ಬೋದಿತ್ತು. ಇದು ಒಡೆಯರ್ ಮಂಚನಹಳ್ಳಿ ಅಂತ ಒಂದು ಊರಿಗೆ ಬಂದಿದ್ದೀನಿ ಜಿಗಣಿಯಿಂದ. ಫೋನ್ ಮಾಡ್ಬೇಕೀಗ ಅವ್ರಿಗೆ.
हाँ भैया, अभी मैं इधर आ गया वडेर मंचनहल्ली।
मल्टीनली आ गए?
हाँ, इधर रंगलक्ष्मी प्रोविजन स्टोर है ना?
हाँ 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 हाँ।
हाँ, इधर खड़ा हूँ मैं।
आपको मैं एक नंबर देता हूँ, ठीक है?
हाँ हाँ।
हाँ, वो सामने ही बिल्डिंग है, मैं थोड़ा जी नहीं आ गया है।
हाँ हाँ।
मोबाइल रूम में ही है, मैं फोन करता हूँ उसको, ठीक है?
हाँ ठीक है, आप अभी उसका नंबर भेजेंगे मैं हमको?
हाँ हाँ, दोनों को भेज देता हूँ, आप उसको भी भेज देता हूँ, आपको भी भेज देता हूँ।
हाँ ठीक है ठीक है भैया, ओके।
ठीक।
ठीक है भैया, thank you thank you so much. आपका भैया को बोलो आ, क्या बोलता है, बहुत बहुत धन्यवाद। <laughs> ठीक है, चलो बाय। ಸೊ ಇದು ನಡೆದಿದ್ದು ಫೈನಲಾಗಿ ಫೋನ್ ಸಿಕ್ತು. ಆ್ಯಕ್ಚುಲಿ ಈ ಕಾಲದಲ್ಲಿ ಫೋನ್ ಸಿಗುತ್ತೆ ಅನ್ನೋದು, ಫೋನ್ ಕಳೆದೋದ ತಕ್ಷಣ ಫಸ್ಟು ತಲೆಗೆ ಬರೋದೇ ಇನ್ನು ಸಿಗಲ್ಲ, ಅದು ಇಂಪಾಸಿಬಲ್ ಸಿಗೋದು ಅನ್ನೋ ಥಾಟ್ ಇರುತ್ತೆ. ಅದು ಬಿಹಾರಲ್ಲಿ ಯಾವುದೋ ರಾಜ್ಯ ಅಲ್ಲಿದ್ದ ರಾಜ್ಯದಲ್ಲಿ ಫೋನ್ ಕಳೆದೋಗಿದ್ದು ಸಿಕ್ಕಿದ್ದು ನನ್ನ ಅದೃಷ್ಟನೇ ಇರ್ಬೋದು. ಸ್ಪೆಷಲಿ thanks to Divyanshu ಮತ್ತು ಅವ್ರ ಬ್ರದರು, ಅವ್ರ ಫ್ಯಾಮಿಲಿ ಅವ್ರಿಗೆ ತುಂಬ ಹೆಲ್ಪ್ ಮಾಡಿದ್ರು ನನಗೆ. ಸೊ ಅದಕ್ಕೆ ಮಾತ್ರ ನಾನು ಋಣಿಯಾಗಿರ್ತೀನಿ. Thank you.